ಟಿ ಡಬ್ಲ್ಯೂ ಸರ್ ಏನು ಹೇಳಿಲ್ವಾ ನಿಮಗೆ? ಗೋಪಾಲ್ ಸರ್.
ಹಾಂ ಹಾಂ
ಹೇಳ್ಬೇಕು. ನೌಶಾದ್
ನನ್ನ ತಮ್ಮ ನಂಬರ್ ಇದ್ರೆ ಫೋನ್ ಮಾಡಿ. ಎಲ್ಲಿದ್ದಾರೆ? ಇದೆ ಪ್ರಿನ್ಸಿಪಲ್ ಕರಿಬೇಕಾಯ್ತು. ಕರೆದ್ರು ಸರ್?
ವೇಣು
ಪ್ರಿನ್ಸಿಪಾಲ್ ಬಿ ಒ ಕರೀ, ಬಿ ಒ ಕರಿ.
ಅವ್ರು ಇರ್ಬೇಕಿಲ್ಲೇ ಕಾರ್ಯಕ್ರಮ.
ಫೋನ್ ಕೊಡಿ, ಕರೆದು ಬಿ ಒ ಕರೆದಿದ್ದಾರೆ.
ಈ ಕಾಲೇಜ್ ಅವ್ರಿಗೆ ಹೇಳ್ಬೇಕಾಗಿತ್ತು ಸರ್, ಅವರೆಲ್ಲ ಸ್ವಲ್ಪ ಪ್ರಾಬ್ಲಮ್ ಇದೆ ಅಂತ ರಿಕ್ವೆಸ್ಟ್ ಮಾಡಕ್ಕೆ.
ಟೂ ಅವರ್ಸಿಂದ ಇಲ್ಲೇ ಇದೆ ರಿಗ್ಗು.
ಅಣ್ಣ, ಪ್ರಿನ್ಸಿಪಾಲ್ ಯಾರು?
ಉನ್ಕೆ ವಾಸ್ತೆ करना
ಅಣ್ಣ, ಈ ಪ್ರಿನ್ಸಿಪಾಲ್ ಯಾರು?
ಸ್ಕೂಲಾಂಕ್ ವಸ್ತೆ.
Boys college sir Bhaskar.
ಹಾಂ, girls college, girls college.
ಈ ಕಾಲೇಜ್ಗೆ
ಹಾಂ ಹಾಂ,
Girls ಅಲ್ಲ ಇದು, ಈ ಕಾಲೇಜ್ಗೆ ಭಾಸ್ಕರ್ ರೆಡ್ಡಿ.
ಕರ್ಸಿ.
ಅವ್ರಿಗೆ ಹೆಣ್ಮಕ್ಳ ಕಾಲೇಜ್ಗೆ ಸ್ವಲ್ಪ ನೀರು ಪ್ರಾಬ್ಲಮ್ ಇರೋದು ಜಾಸ್ತಿ.
ಅವ್ರಿಗೆ ಅವ್ರಿಗೆ ಇದಾಗ್ತಾ ಇರೋದು.
ಹ್ಮ್ ಅವ್ರು ಇರ್ಬೇಕು. ಸ್ಕೂಲ್ಸ್ ಮಾತ್ರ ಪ್ಯೂರ್ಲಿ.
ರೀ, ನಿಮ್ಮ ಕಾಲೇಜಿಗೆಲ್ಲ ಬೋರ್ ಹಾಕ್ಕೊಡ್ತಾ ಇದ್ರಿ ಏನ್ರಿ ನೀವು? ಎಲ್ರಿದ್ದೀರಿ? ಬನ್ರಿ ಇಲ್ಲಿ.
ರಘುವ್ರೆ.
ಇಲ್ಲಿ ತಮಾಷೆ ಫುಲ್ ಚೆನ್ನಾಗಿದೆ ಇವು. ಬೋರ್ಲ್ ಯಾರು ಏಜೆನ್ಸಿ?
ಮೂರ್ತಿ
ಏನ್ರಯ್ಯ ನಿಮ್ಗೆ ನಿಮ್ಗೆ ನೀವು ಸ್ಟ್ರೈಟ್ ಲೈನ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಟೆಂಡರ್ ಆದ್ಮೇಲೆ ಎಮ್ ಎಲ್ ಎ ಬಂದು ಮೀಟ್ ಮಾಡ್ಬೇಕಂತ ಗೊತ್ತಿಲ್ವಾ?
ಮುಂದೆ ಬಾ.
ನಾವು ನಿಮ್ಮ ಡೇಟ್ ತಗೊಂಬೇಕ, ಬೋರ್ ಕೊಡು ಬೋರ್ ಕೊಡು ಅಂತ. ಏನು ನಿಮ್ಮ ಆಫೀಸರ್ ನಂಗೆ ಇದಾರಪ್ಪ. Easy way, easy way.
ನಾವೇ ಹೋಗ್ಬೇಕು ಅವ್ರ ಹತ್ರ, ನಾವೇ ಹೋಗ್ಬೇಕು. ನಿನ್ನೆ ಕರ್ಸಿದ್ದೆ ಸರ್ ಅದೊಂದು.
ವಿಷ್ಣುಃ ಗುರುರ್ದೇವೋ ಮಹೇಶ್ವರಃ ಗುರುಃ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಆಗಮಾರ್ಥಂತು ದೇವಾನಾಂ ಗಮನಾರ್ಥಂತು ರಾಕ್ಷಸಾಂ ಗುರವೇ ಘಂಟಾಹರಂ ಧೃತ್ವಾ ದೇವತಾಹ್ವಾನಲಾಂಛನಂ ಇತಿ ಘಂಟಾನಾದನಂ ಕೃತ್ವಾ ಅಪಸ ಪಂತತೆ ಭೂತಾ ಯೇ ಭೂತಾ ಭೂಮ್ಯ ಸಮಸ್ಥಿತಾಃ ಯೇ ಭೂತಾ ವಿಘ್ನಕರ್ತಾರಾನ್ ತೇನ ಶಂತು ಶಿವಾಗ್ನಿಯ ಅಪಕ್ರಾಮಂತ ಭೂತಾಭ್ಯಾಂ ಸರ್ವೇ ತೇ ಭೂಮಿಪಾರಕಾಃ ಸರ್ವೇ ಶಾಜವಿರೋಧೇನ ಪೂಜಾ ಕರ್ಮ ಸಮಾರಭೇತ್. ಪೃಥಿವೀ ತ್ರಿಯಾದೃತಾ ಲೋಕಾ ದೇವಿ ತ್ವಂ ವಿಷ್ಣುನಾದೃತಾ ತ್ವಂಚದಾರಯಮಾನ್ ದೇವಿ ಪವಿತ್ರಂ ಕುರು ಶಾಸನಂ. ಕೂರ್ಮಾಸನಾಯ ನಮಃ, ವರಾಸನಾಯ ನಮಃ, ತೇನಾಸನಾಯ ನಮಃ, ಮಧ್ಯೆ ಶ್ರೀ ಪರಮಸುಖಾಸನಾಯ ನಮಃ. ಶುಭಾಭ್ಯಾಂ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ದ್ವಿತೀಯ ಪ್ರಹಾರ್ತೆ ಶ್ವೇತವರಾಹಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿ ವಾನಶಿಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾಣೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ मध्ये ಶ್ರೀಮತೋ ಶೋಭಕೃತು ನಾಮ ಸಂವತ್ಸರೆ ದಕ್ಷಿಣಾಯನೆ ಹಿಮಂತರತೋ ಮಾರ್ಗಶಿರಮಾಸೆ ಕೃಷ್ಣಪಕ್ಷೆ ಅಮಾವಾಸ್ಯಾಂ ಶುಭತಿಥೋ ವಾಸರಃ ವಾಸರಸ್ಥೋ ಬೃಹಸ್ಪತಿ ವಾಸರಯುಕ್ತಾಯಾಂ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಏವಂ ಗಣವಿಶೇಷೇಣ ವಿಶಿಷ್ಟಾಯಾಂ ಅಸ್ಯಾಂ ಶುಭತಿಥೋ ಉಪಾರ್ಥ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಗಂಗಾ ಭಾಗೀರಥಿ ವಾಹನ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಜಾನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ಓಂ ಅಸ್ಯ ಆವಾಹಿತ ಶ್ರೀ ಗಂಗಾ ಭಾಗೀರಥ ಮಹಿಳಾ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಜಾನಾದಿ ಷೋಡಶೋಪಚಾರ ಪೂಜಾಂಚ ಕರಿಷ್ಯೆ. ತನ್ನಿರ್ವಿಘ್ನೇನ ಪರಿಸಮಾವಾಪ್ಯರ್ಥಂ ಉತ್ತರೋತ್ತರಾಪ್ಯರ್ಥಂ ಮಹಾಗಣಪತಿ ಪೂಜಾ. ನಿರ್ವಿಘ್ನೇನ ಪರಿಸಮಾವಾಪ್ಯರ್ಥಂ ಉತ್ತರೋತ್ತರಾವೃದ್ಧ್ಯರ್ಥಂ ಮಹಾಗಣಪತಿ ಪ್ರಾರ್ಥನಾಂಚ ಕರಿಷ್ಯೆ. ಸುಮುಖಶ್ಚೇಕದಂತಶ್ಚ ಕಪಿಲೋ ಗಜಕರ್ಣಿಕಃ ಲಂಬೋದರಶ್ಚ ವಿಕಟೋ ವಿಘ್ನರಾಜೋ ಗಣಾಧಿಪಾಃ ಧೂಮ್ರಕೇತರ್ಗಣಾಧ್ಯಕ್ಷೋ ಬಾಲಚಂದ್ರೋ ಗಜಾನನ ದ್ವಾದಶೈತಾನಿ ನಾಮಾನಿ ಯಪ್ಪಟೆ ಚುನಿಯಾದಪೆ ಮಹಾಗಣಪತಯೇ ನಮಃ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಪತಯೇ ನಮಃ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಗಣಪತಿನ ಚೆನ್ನಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಕಾರ್ಯವನ್ನು ಯಾವುದೇ ತರ ವಿಘ್ನಗಳಾಗ್ದಿರ ಇರಲಿ ಅಂತ ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಹಾಗಣಪತಯೇ ನಮಃ. ಮನಸಾಭೀಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಅನೇನ ಶ್ರೀ ಭೂಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಜಾನಾದಿ ಷೋಡಶೋಪಚರಣಿ ನಮೋಸ್ತುತೆ. ಜಾತವೇದಸೇ ಸುನವಾಮ ಸೋಮಮರಾತಿ ಯತೋ ನಿದಹಾತಿ ವೇದಃ ಸನಃ ಪರುಷತತಿ ದುರ್ಗಾಣಿ ವಿಶ್ವಾನಾವೇವ ಸಿಂಧಂ ದುರಿತಾತ್ಯಗ್ನಿಃ. ಓಂ ಆವಾಹಿತ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ. ಆವಾಹಯಾಮಿ, ರತ್ನಮಯ ಸಿಂಹಾಸನಂ ಸಮರ್ಪಯಾಮಿ. ಪಾದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಹಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮ್ಯಂ ಆಚಮ್ಯಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ. ಸ್ನಾನಾಂಗವಸ್ತ್ರಾರ್ಥಂ ಪುಷ್ಪಾಣಿ ಸಮರ್ಪಯಾಮಿ. ದಿವ್ಯ ಪರಿಮಳಗಂಧಾನ್ ಧಾರಯಾಮಿ. ಗಂಧಸ್ಯೋಪರಿ ಅಲಂಕರಣಾರ್ಥೆ ಪುಷ್ಪಾಕ್ಷತಾಂ ಸಮರ್ಪಯಾಮಿ. ನಾಮಪೂಜಾಂಚ ಕರಿಷ್ಯೆ. ಓಂ ಬ್ರಾಹ್ಮೀ ನಮಃ, ಮಾಹೇಶ್ವರ್ಯೈ ನಮಃ, ಕೌಮಾರ್ಯೈ ನಮಃ, ವೈಷ್ಣವ್ಯೈ ನಮಃ, ವಾರಾಹ್ಯೈ ನಮಃ, ಇಂದ್ರಾಣ್ಯೈ ನಮಃ, ಚಾಮುಂಡಾಯೈ ನಮಃ, ಮಹಾಲಕ್ಷ್ಮ್ಯೈ ನಮಃ, ಶುಚಯೇ ನಮಃ, ಸ್ವಾಹಾಯ ನಮಃ, ಆತ್ಮನಃ ಕುಲದೇವತಾಯ ನಮಃ, ಗಂಗಾದಿ ಭಾಗೀರಥಿ ಪಂಚನದಿ ದೇವತಾಭ್ಯೋ ನಮಃ. ನಾಮ ಪೂಜಾಂ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ. ಓಂ ಕೇಶವಾದಿ ದ್ವಾದಶ ನಾಮ ಪೂಜಾಂ ಸಮರ್ಪಯಾಮಿ. ಧೂಪಮಾಗ್ರಾಪಯಾಮಿ.
ಓಂ ವನಸ್ಪತ್ಯವರೋ ದಿವ್ಯೋ ಗಂಧಾದ್ಯೋ ಧೂಪ ಉತ್ತಮಃ ಆಗ್ರೇಯಃ ಸರ್ವದೇವಾನಾಂ ಧೂಪೋಯಂ ಪ್ರತಿಗುಹ್ಯತಾಂ ದೂರ್ವಸಿ ದೂರ್ವಧೂರ್ವಂತಂ ದೂರ್ವಸಂಯೋಸ್ಮ ದೂರ್ವಸಿ ದೂರ್ವಸಿ ದೂರ್ವಧೂರ್ವಂತಂ ದೂರ್ವಸಂಯೋಸ್ಮಾನ್ ದೂರ್ವಸಿತಂ ದೋರ್ವಯಂ ವಯಂ ದೂರ್ವಾಮಸ್ಮಿನ್ ದೇವಾನಾಮಸಿ. ಯಂತ್ರಮಹಾಲಕ್ಷ್ಮೀದೇವತಾಭ್ಯೋ ನಮಃ. ಧೂಪಮಾಗ್ರಾಪಯಾಮಿ. ದಶಾನ್ಗಲಂ ಗುಗ್ಗುಲೋಪೇತಂ ಸುಗಂಧಂ ಚ ಸುಮನೋಹರಂ ಕಪಿಲಾಕೃತಸಂಯುಕ್ತಂ ಧೂಪೋಯಂ ಪ್ರತಿಗುಹ್ಯತಾಂ. ಪ್ರತ್ಯಕ್ಷದೀಪಂ ದರ್ಶಯಾಮಿ.
ಖಾಲಿ ಇದೆ ಬಸ್. ಏ ಹೌದು, ಏನೋ ಮಾಡ್ಕೊಂತಾರೆ ಅಲ್ಲಿ. ಅಯ್ಯೋ, ಏನ್ ಸರ್ ನೀವು ಹಿಂಗೆ?
ಓಂ ದಶಾನ್ಗಲಂ ಧೂಪಂ ಸುಗಂಧಂ ಚ ಸುಮನೋಹರಂ ಕಪಿಲಾಕೃತಸಂಯುಕ್ತಂ ಧೂಪೋಯಂ ಪ್ರತಿಗುಹ್ಯತಾಂ.
ಏ ಬಿ ಬಂದ್ರ ಬನ್ರಿ.
ಹಲೋ.
ಧೂಪಮಾಗ್ರಾಪಯಾಮಿ.
ಅಲ್ಲ, ನಿಮ್ಮ ಮಕ್ಕಳು ನೀರ್ ಕೊಡ್ಬೇಕಂತ ನಾನೇ ಮಾಡ್ತೀನಿ.
ಹ್ಞೂ, ಕೊಟ್ಬಿಟ್ಟಾಗ ಹೌದು.
ಬೋರ್ ಬಂದ ಮಾತ್ರ ಬರ್ತಾರಲ್ಲ.
ವನಸ್ಪತ್ಯವರೋ ದಿವ್ಯೋ ಗಂಧಾದ್ಯೋ ಧೂಪೋತ್ತಮಃ
ಹ್ಞೂ, ಕೊಟ್ಬಿಟ್ಟಾಗ ಬೀಜ
ಹೇಳ್ತೀನಿ.
ಆಘ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗುಹ್ಯತಾಂ.
ಕೊಟ್ಬಿಟ್ಟು ಹೋಗಿ ಮತ್ತೆ.
ಧೂಪಮಾಗ್ರಾಪಯಾಮಿ.
ಸಾವಿರದ ಆರು ಅಂಗ್ಲ ಎಂಬತ್ತಾರು ಅಂಗ್ಲ.
ನಾನು ವಿಡಿಯೋ ಹಿಡಿತಾ ಇದ್ದೀನಿ, ಇಡಲಾ?
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೆ ತೇಂಘ್ರಿಯಕಂ ಸ್ಮರಾಮಿ.
ವಾರ್ಡ್ಕೊಂದು ಐದು ರೂಪಾಯಿ ಹಾಕ್ಬೇಕು. ಹಾ, ಸಾವಿರ.
ಹಾಂ, ನಿಂತ್ಕೊ, ಹೇಳ್ತೀನಿ ಹೇಳ್ತೀನಿ. ಹ್ಞೂ, ಅಲ್ಲಿರು ಕರೆಕ್ಟಾಗಿ.
ಅದು ಅದ್ರಲ್ಲಿ ಬೇರೆ, ಅದು ಅದು ಬೇರೆ.
ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾ.
ಆ ಕಡೆ ಆ ಕಡೆ ಲಾಸ್ಟ್.
ಬೇಡ ಬೇಡ.
ಕೈ ಇಟ್ಕೊಳ್ಳಿ ಸರ್, ಸಾಕು.
ಸರ್, ಅಲ್ಲೇ ಇರಿ ಸರ್.
ಯಾವ್ದೋ ಒಂದು ಇಟ್ಕೊಳ್ಳಿ ಸರ್.
ಸರ್, ಮೇಲೆ ಹತ್ತಂಗಿದ್ರೆ ಹತ್ಬಿಡಿ.
ಆಗಲ್ಲ.
ಸಾಕ್ ಬಿಡಿ, ಸಾಕ್ ಬಿಡಿ ಸರ್.
ಸಾಕು ಬನ್ನಿ.
ಸ್ಟಾರ್ಟ್ ಮಾಡಕ್ ಹೇಳಿ.